ಕೇರಳಾಗ್ ಹೋದ್ಲು ಅಂತ ಹೇಳ್ತಿದಾರಲ್ವಾ, ಕೇರಳಾಗ್ ನಾನು ಯಾಕೆ ಹೋದೆ? ನನಗೆ ನನ್ನ ತಮ್ಮನ ಬಿಡಿಸ್ಕೋಬೇಕಾಗಿತ್ತು. ಚಾರ್ಜ್ ಶೀಟ್ ಕೊಡ್ತೀನಿ ನಾನು, ಅದ್ರಲ್ಲಿ ಇದೆ ನಾನು ಯಾವ ವಿಡಿಯೋ ತಗೊಂಡೋಗಿದ್ದೆ, ಯಾವ ಡಾಕ್ಯುಮೆಂಟ್ ತಗೊಂಡೋಗಿದ್ದೆ, ಯಾವ ಬ್ಯಾಗ್ ತಗೊಂಡೋಗಿದ್ದೆ, ಅದ್ರಲ್ಲಿ ಅದ್ರಲ್ಲಿ ಸಿಗುತ್ತಲ್ಲ ಚಾರ್ಜ್ ಶೀಟ್ ಅಲ್ಲಿ. ಅಬ್ಸ್ಕ್ಯಾಂಡ್ ಆಗಿರಿ, ನಾನೇ ನಿಮ್ಗೆ ಆಂಟಿಸಿಪೇಟರಿ ಬೇಲ್ ತಗೊಂಡ್ಬಂದು ಕೊಡ್ತೀನಿ. ಚಾನಲ್ ಅವ್ರು ಹೇಳಿದ್ರು. ತಂದೆ ಮಗಳ ಸಂಬಂಧಕ್ಕೆ ಬೇರೆ ಅರ್ಥನೇ ಕಟ್ಬಿಟ್ಟು ಬೇರೆ ಇದನ್ನೇ ಹಾಕ್ಬಿಟ್ಟು ಸುದ್ದಿ ಮಾಡಿದ್ರು. ಇವ್ರು ಇಲ್ಲಿ ಹನಿ ಟ್ರ್ಯಾಪು, ಆ ಟ್ರ್ಯಾಪು, ದಿವ್ಯಾ ವಸಂತನ್ ಗ್ಯಾಂಗ್ ಅಂತಂದ್ರಲ್ಲ, ನಾನು ಹನಿ ಟ್ರ್ಯಾಪ್ ಮಾಡಿರೋದಕ್ಕೆ, ನಾನು ಅವ್ರ ಹತ್ರ ದುಡ್ಡು ಕೇಳಿರೋದಕ್ಕೆ, ಅದಕ್ಕೂ ಕೂಡ ಸಾಕ್ಷಿ ಇದೆ ಅವ್ರ ಹತ್ರ.
ಸೊ ಆ ಟೈಮಲ್ಲಿ ಕೇರಳಾಗ ಓಡೋಗ್ಬಿಟ್ರು. ಸೊ ಅಲ್ಲಿಂದ ಕರ್ಕೊಂಬಂದ್ರು ಪೊಲೀಸ್ನವರು, ಒಂದಷ್ಟು ಜನ ಇದ್ರು, ಅದೇ ಗ್ಯಾಂಗ್ ಅಂತ ಅಂದಾಗ ಮತ್ತೆ ಅಲ್ಲಿಂದ ಶುರು ಆಯಿತು ಈ ಈ ಥರ ಅಂತ ಅಂದಾಗ ಅದು ಯಾವ ಥರ ಆಯ್ತು? ನೀವು ನೀವು ಯಾಕಂದ್ರೆ ನೀವು ಇದ್ದಿದ್ದೇ ಬೇರೆ ಚಾನಲಲ್ಲಿ, ಇನ್ನೊಂದು ಯಾವುದೋ ಚಾನಲಿಂದ ಬಂತು, ಅದು ಹಿಂಗಾಯ್ತು ಅಂತ ಇವತ್ತಿಗೂ ಎಷ್ಟು ಜನ ಕನ್ಫ್ಯೂಷನ್ ಇದೆ.
ಕನ್ಫ್ಯೂಷನ್ ಇದೆ. ಈಗ ನಾನು ಪ್ರೀವಿಯಸ್ ಚಾನಲಲ್ಲಿ ವರ್ಕ್ ಅಂದರೆ ನಾನು ಬಿ ಟಿ ವಿಯಲ್ಲೇ ವರ್ಕ್ ಮಾಡ್ತಿದ್ದಿದ್ದು, ಓಕೆನಾ. ಅಲ್ಲಿ ಮತ್ತೆ ರಾಜ್ ನ್ಯೂಸ್ಗೆ ನಾನು ಎಂ ಪಿ ಎಲೆಕ್ಷನ್ ಗ್ರೌಂಡ್ ರಿಪೋರ್ಟ್ಗೆ ಅಂತ ಹೇಳಿ ಹೋಗಿದ್ದೆ, ಫ್ರೀಲ್ಯಾನ್ಸಿಂಗು. ಅದಾದಮೇಲೆ ನನ್ನ ತಮ್ಮ ಅಲ್ಲಿ ವರ್ಕ್ ಮಾಡ್ತಿದ್ದ ರಾಜ್ ನ್ಯೂಸಲ್ಲಿ. ಅವನ ಹತ್ರ ಸೊ ಈ ಥರ ಸುದ್ದಿ ಮಾಡಿಸಿದ್ರು. ಅದು ಸುದ್ದಿ ಆಗಬೇಕಿತ್ತು, ಬಟ್ ಅವ್ರು ಮಾಡ್ಕೊಂಡಿರಲಿಲ್ಲ. ಅದೇನೋ ಅವರು ಬೇರೆ ಏನೋ ಇದು ಮಾಡಿಕೊಂಡು ಅಥವಾ ಸುದ್ದಿ ಮಾಡಬೇಕಂದ್ರೆ ಅದು ಅದು ಬೇರೆ ಏನೇನೋ ಆಗಿದೆ, ಓಕೆನಾ. ಬಟ್ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಬಟ್ ಇಲ್ಲಿ ಕೇರಳಾಗ ಹೋದ್ಲು ಅಂತ ಹೇಳ್ತಿದಾರಲ್ವಾ, ಕೇರಳಾಗ ನಾನು ಯಾಕೆ ಹೋದೆ? ನನಗೆ ನನ್ನ ತಮ್ಮನ ಬಿಡಿಸ್ಕೋಬೇಕಾಗಿತ್ತು. ಅವರು ಸುಮ್ಮನೆ ಇಲ್ಲಿದ್ರೆ ಮೀಡಿಯಾದವ್ರು ಸುಮ್ಮನೆ ಬಿಡ್ತಾರಾ? ಸಿಕ್ಕಿದ್ರೆ ಬಿಡ್ತಾರಾ? ಮೀಡಿಯಾದವರು ಹುರಿದು ಮುಕ್ಬಿಡ್ತಾರೆ. ಮೇ ಹೋದಲ್ಲಿ ಬಂದಲ್ಲಿ ಮೈಕ್ ಇಟ್ಕೊಂಡು ಮೈಕ್ ಇಟ್ಕೊಂಡು ಮೈಕ್ ಇಟ್ಕೊಂಡು ಮೈಕ್ ಇಟ್ಕೊಂಡು ಬರ್ತಾರೆ. ಆಮೇಲೆ ನಾನು ಯಾವ್ದು ಯಾವುದೋ ವೀಡಿಯೋ ತೊಗೊಂಡೋದೆ, ಯಾವುದೋ ಲ್ಯಾಪ್ಟಾಪ್ ತೊಗೊಂಡೋದೆ ಅಂತ ಹೇಳಿದಾರಲ್ವ, ಚಾರ್ಜ್ ಶೀಟ್ ಕೊಡ್ತೀನಿ ನಾನು, ಅದ್ರಲ್ಲಿದೆ ನಾನು ಯಾವ ವೀಡಿಯೋ ತೊಗೊಂಡೋಗಿದ್ದೆ, ಯಾವ ಡಾಕ್ಯುಮೆಂಟ್ ತೊಗೊಂಡೋಗಿದ್ದೆ, ಯಾವ ಬ್ಯಾಗ್ ತೊಗೊಂಡೋಗಿದ್ದೆ, ಅದ್ರಲ್ಲಿ ಅದು ಅದ್ರಲ್ಲಿ ಸಿಗುತ್ತಲ್ಲ ಚಾರ್ಜ್ ಶೀಟಲ್ಲಿ. ನಾನು ಏನನ್ನೂ ತೊಗೊಂಡೋಗಿಲ್ಲ. ಹೋಗಿದ್ದಂದರೆ ನಮ್ಮ ಕಾರಲ್ಲಿ, ನಮ್ಮ ಕಾರಲ್ಲೇ ಹೋಗಿದ್ದಿದ್ದು. ಯಾಕಂದರೆ ಇಲ್ಲಿದ್ದರೆ ಏನೋ ಒಂದು ಮಾಡಿಬಿಡ್ತಾರೆ, ಅಟ್ಲೀಸ್ಟ್ ನಾನು ಹೊರ್ಗಡೆ ಇದ್ದರೆ ನಮ್ಮ ತಮ್ಮನ್ನ ನಾನು ನಾನು ಬಿಡಿಸ್ಕೋಬೋದು, ಯಾಕಂದ್ರೆ ನನ್ನ ತಪ್ಪಿಲ್ಲ. ನನಗೆ ಅವ್ರು ಹೇಳಿದ್ರು ನಿಮಗೂ ಕೂಡ ಅದೇ ಅದು ಯಾವುದು ಚಾನಲ್ ಇದೆ ಆ ಚಾನಲ್ ಅವರೇ ನೀವು ಅಂದರೆ ಅಪ್ಸ್ಕ್ಯಾಂಡ್ ಆಗಿರಿ, ನಾನೇ ನಿಮಗೆ ಆ್ಯಂಟಿಸಿಪೇಟ್ರಿ ಬೇಲ್ ತೊಗೊಂಬಂದು ಕೊಡ್ತೀವಿ. ಚಾನಲ್ ಅವ್ರು ಹೇಳಿದರು ಆ್ಯಂಟಿಸಿಪೇಟ್ರಿ ಬೇಲ್ ಕೊಡಿಸ್ತೀವಿ, ನೀವು ಹೋಗಿ, ಬಟ್ ಇಲ್ಲೇ ಇದ್ದರೆ ಮೀಡಿಯಾದವ್ರು ಇನ್ನೂ ಜಾಸ್ತಿ ಮಾಡ್ತಾರೆ ಇದನ್ನು ಅಂತ ಹೇಳಿದ್ರು. ನಾನು ಅದ್ರ ಸಲುವಾಗಿ ಹೋದ್ನೆ ಹೊರತು ನಾನು ಯಾವುದೋ ಏನೋ ಒತ್ಕೊಂಡು ಹೋಗಿಲ್ಲ. ಒತ್ಕೊಂಡು ಹೋಗಿರೋದಕ್ಕೆ ಅವ್ರ ಹತ್ರ ಸಾಕ್ಷಿ ಪುರಾವೆಗಳು ಇಲ್ಲ. ಅಲ್ಲಿ ಬಂದು ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡಿದಾಗಲೂ ನನ್ನ ಹತ್ರ ಏನೂ ಇರಲಿಲ್ಲ. ಹೋಗಿದ್ದು ಖಾಲಿ ಕೈಯಲ್ಲೇ, ಬಂದಿದ್ದು ಖಾಲಿ ಕೈಯಲ್ಲೇ. ಆಮೇಲೆ ಪೊಲೀಸವ್ರಿಗೆ ಗೊತ್ತಾಗಿದೆ ನಂದು ಅದ್ರಲ್ಲಿ ಏನಿಲ್ಲ ಪಾರ್ಟ್ ಅಂತ ಅಂದ್ಬಿಟ್ಟು. ಏನೋ ಅದು ಏನಪ್ಪ ಇವ್ರಿಲ್ಲಿ ಹನಿ ಟ್ರ್ಯಾಪು, ಆ ಟ್ರ್ಯಾಪು, ದಿವ್ಯಾ ವಸಂತನ್ ಗ್ಯಾಂಗ್ ಅಂತಂದ್ರಲ್ಲ, ನಾನು ಹನಿ ಟ್ರ್ಯಾಪ್ ಮಾಡಿರೋದಕ್ಕೆ, ನಾನು ಅವ್ರ ಹತ್ರ ದುಡ್ಡು ಕೇಳಿರೋದಕ್ಕೆ, ಅದಕ್ಕೂ ಕೂಡ ಸಾಕ್ಷಿ ಇದೆಯಾ ಅವ್ರ ಹತ್ರ? ಒಂದೇ ಒಂದು ಆಡಿಯೋ, ಯಾರೋ ಮಾತಾಡಿರೋ ಆಡಿಯೋ ಇಟ್ಕೊಂಡು ಇವಳು ಗ್ಯಾಂಗು ಅಂತ ಹೇಳ್ತಾರಲ್ವಾ, ಎ ಒನ್ ನಾನಾ ಅದರಲ್ಲಿ?
ನಾನು ಎ ಒನ್ ಇದ್ದೀನ, ಅವ್ರು ಕರೆಕ್ಟಾಗಿ ಎಫ್ I R ಓದ್ಬಿಡ್ಲಿ. ನಿಮಗೆ ಕೊಡ್ತೀನಿ ನಂದು ಕ್ಲೀ ಅದೇ ಸಿಕ್ಕಿರೋದು ಕೇಸ್ ಕ್ವಾಶ್ ಆಗಿರೋದು ನಿಮಗೆ ನಾನು ಹಾಂ ಕ ನಿಮಗೆ ನಾನು ಅಂದರೆ ಎಲ್ಲ ಕೇಸ್ಗಳು ಕ್ವಾಶ್ ಆಗಿದೆ.
ಇವಾಗ ಕ್ಲೀನ್ ಚಿಟ್ ಸಿಕ್ಕಿದೆ
ಮದರ್ ಕೇಸೇ ಕ್ವಾಶ್ ಆಗಿದೆ. ಯಾವುದು ಜೀವನ್ ಭೀಮ್ ನಗರದಲ್ಲಿ ಫಸ್ಟ್ ಕೇಸ್ ಆಗಿತ್ತಲ್ಲ, ಆ ಕೇಸೇ ಕ್ವಾಶ್ ಆಗಿದೆ. ನಿಮ್ಗೆ ಅದು ನಾನು ಕಳಿಸ್ತೀನಿ ಡೀಟೇಲ್ಸ್ನ, ನೀವು ಅದನ್ನು ತೋರಿಸ್ಬೋದು. ಏನೂ ಇಲ್ಲ ಅಂದರೆ ಇವಾಗ ಸ್ಪಾ ಅಂದರೆ ನಿಮ್ಗೆ ಗೊತ್ತು ಬೆಂಗಳೂರು ಸ್ಪಾಗಳೆಲ್ಲ ಹೇಗೆ ಅಂತ, ಅದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ತಪ್ಪಿದೆ, ಆ ತಪ್ಪು ಬಗ್ಗೆ ಯಾರೂ ಮಾತಾಡ್ತಿಲ್ಲ. ತಪ್ಪು ಮಾಡಿದ್ದು ಅಂದ್ರೆ ಇಲ್ಲಿ ಇವರು ಅವ್ರ ಹತ್ರ ದುಡ್ಡು ಕೇಳಿದ್ದಾರೆ ಅನ್ನೋದೊಂದು ದೊಡ್ಡ ವಿಷಯ ಮಾಡಿದ್ರು. ಕಂಪ್ಲೇಂಟ್ ಕೊಟ್ಟವರೆಲ್ಲ ಯಾರು ಸ್ಪಾ ವಿಚಾರದಲ್ಲಿ? ಆ ಸ್ಪಾ ಓನರ್ಗಳು ಬಂದು ಕೊಟ್ರಾ? ಯಾರು ಓನರ್ಗಳಿಲ್ಲ ಸ್ಪಾ ವಿಚಾರದಲ್ಲಿ. ಅಲ್ಲೂ ಕೂಡ ಒಂದ್ ಸೈಡೆ, ಅಲ್ಲೂ ಕೂಡ ಒಂದ್ ಸೈಡೆ ನಮ್ಮ ಆಪೋಸಿಟ್ ಆಗಿ ಯಾರು ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಿರಲ್ಲ ಅವ್ರು ನಾನು ಇದುವರೆಗೂ ನೋಡಿಲ್ಲ, ಅವ್ರ ಮುಖಗಳನ್ನೇ ನೋಡಿಲ್ಲ, ಅವ್ರ ಬಗ್ಗೆ ಇನ್ಫಾರ್ಮೇಶನ್ಸ್ ಇಲ್ಲ. ಬೇಕ್ ಬೇಕ್ ಬೇಕಂತಾನೆ ಇದನ್ನ ದೊಡ್ಡದಾಗಿ ಸುದ್ದಿ ಮಾಡಿಸಿದ್ರು. ಆ ಮೀಡಿಯಾದವರು ಅದಕ್ಕೆ ತಕ್ಕನಂಗೆ ಏನೂ ಕರೆಕ್ಟಾಗಿ ಕ್ರಾಸ್ ವೆರಿಫಿಕೇಶನ್ ಮಾಡಿದ್ರೆ ಅದನ್ನ ದೊಡ್ಡ ವಿಷಯ ಮಾಡಿದ್ರು. ಅಲ್ಲೂ ಕೂಡ ಅದೇ ಆಗಿದ್ದು. ಇವಾಗ ಕ್ವಾಶ್ ಹೇಗಾಗುತ್ತೆ ಕೇಸು? ಏನೂ ಇಲ್ಲ ಅಂತಂದ್ರೆ ಇನ್ನೊಂದು ಸ್ಟೇಷನ್ ಅಂದ್ರೆ F I R quash ಆಗ್ಬಿಟ್ಟಿದೆ. ಇಂದಿರಾನಗರದ case F I R quash. ಯಾಕೆ ಎಫ್ I R quash ಆಯ್ತು? ಏನಿಲ್ಲ ಅಂದಿದ್ದಕ್ಕೆ ಕ್ವಾಶ್ ಆಯ್ತಲ್ವಾ? ತಪ್ಪೇನಿಲ್ಲ ಅಂತಂದಿದ್ದಕ್ಕೆ. ನಾವು ಅವ್ರ ಹತ್ರ ದುಡ್ಡು ವಸೂಲಿ ಮಾಡಂಗಿದ್ದಿದ್ರೆ ವಿಡಿಯೋ ಅದು ಏನಪ್ಪ ಸಾಕ್ಷಿಗಳನ್ನ ಇಟ್ಕೊಂಡು ನಾವು ಏನಕ್ಕೆ ನಾವ್ ಇದ್ ಮಾಡ್ತಿದ್ವಿ? ಈಗ ನಾನ್ ಮಾ ಅಂದ್ರೆ Divya Vasantha ಮಾಡಿರೋದು, ಈಗ ಚಾನಲ್ ಮಾಡಿರೋದು ಬಿಡಿ, ಚಾನಲ್ ಮಾಡ್ಕೊಂಡ್ ಚಾನಲ್ ಮಾಡಿರೋದು ಇವಾಗ ಇದೇ ಇದೇ ತರ ಸ್ಟಿಂಗ್ ಆಪರೇಷನ್ಸ್ನ ಯಾವ ಚಾನಲ್ಗಳು, ಎಲ್ಲ ಚಾನಲ್ಗಳು ಮಾಡ್ತಾರೆ, ಯಾರು ಮಾಡಲ್ಲ? ಎಲ್ರೂ ಮಾಡ್ತಾರೆ. ಎಲ್ಲ ಚಾನಲ್ಗಳು ಮಾಡ್ತಿರ್ಬೇಕಾದ್ರೆ ಹಂಗೆ ಈ ಚಾನಲ್ಗಳು ಮಾಡಿದ್ದಾರೆ. ಇಲ್ಲಿ ನನ್ನನ್ನು ಯಾಕೆ ತಗೋ ತಗೊಬಂದ್ರು ಅಂದ್ರೆ ನಂದು ನೇಮ್ ಫೇಮ್ ಇದೆ. ಈಗ ಅದರಲ್ಲಿ ವೆಂಕಟೇಶ್ ರಾಜನ್ ಕುಂಟೆ ಅವ್ರು ಎ ಒನ್, ವೆಂಕಟೇಶ್ ರಾಜನ್ ಕುಂಟೆ ಅವ್ರು ಎ ಒನ್ ಅಂತಂದಾಗ ಅವ್ರ ಬಗ್ಗೆ ಮಾತಾಡ್ಬೇಕೇ ಹೊರತು ನಾನು ಎಲ್ಲೋ ಎ ಸಿಕ್ಸೋ ಎ ಸೆವೆನೋ ಇದ್ದೀನಿ, ನನ್ನ ಬಗ್ಗೆ ಯಾಕೆ ಮಾತಾಡಬೇಕು, ನನ್ನನ್ನು ಯಾಕೆ ಹೈಲೈಟ್ ಮಾಡಬೇಕು? ಈಗ ಲೀಸ್ಟಲ್ಲಿರೋರ್ನ ತಗೋತಾರಾ ಇಲ್ಲ ಫಸ್ಟಲ್ಲಿರೋರ್ನ ತಗೋತಾರ? ಯಾವಾಗಲೂ ಎ ಒನ್ನೇ ಅಲ್ವಾ? ಯಾಕಂದ್ರೆ ಅವ್ರು ಮಾ ಅವ್ರು ಮಾಡಿರ್ತಾರೆ ಅಲ್ವಾ ತಪ್ಪು, ಅವ್ರನ್ನ ತಾನೇ ಹೈಲೈಟ್ ಮಾಡಬೇಕು. ನನ್ನನ್ನು ಯಾಕೆ ಮಾಡಿದ್ರು? ಯಾಕಂದ್ರೆ ನಾನೇ ಅಲ್ಲೂ ಕೂಡ ಟಾರ್ಗೆಟ್ಟು, ಅಲ್ಲೂ ಕೂಡ ನಾನೇ ಟಾರ್ಗೆಟ್ಟು. Divya Vasantha ಇಟ್ಕೊಂಡು ಸುದ್ದಿ ಮಾಡಿದ್ರೆ ವೈರಲ್ ಆಗುತ್ತೆ, ಸುದ್ದಿ ಫೇಮಸ್ ಆಗುತ್ತೆ, ಜನ ನೋಡ್ತಾರೆ. ಇವರು ಜನ ನೋ ಜನಕ್ಕೆ ತೋರಿಸ್ಬೇಕು, ನಾನು ವೈರಲ್ ಆಗ್ಬೇಕು, ನಮ್ಮ ಚಾನಲ್ ಬೆಳಿಬೇಕು ಅಂತ ಅನ್ಬಿಟ್ಟು ಒಂದು ಹುಡುಗಿ ಭವಿಷ್ಯನ ಇವ್ರು ಹಾಳು ಮಾಡ್ತಿದಾರಲ್ಲ, ಅದು ಸರಿನಾ? ಆ ವಿಷಯದಲ್ಲೂ ಹಂಗೆ ಮಾಡಿದ್ರು. ತಪ್ಪು ಗಿಪ್ಪು ಏನೂ ಕೇಳಲಿಲ್ಲ, ಏನಾಗಿದೆ ಎತ್ತಾಗಿದೆ ಅದೆಲ್ಲ ಏನ್ ನೋಡ್ಲಿಲ್ಲ. ಮೀಡಿಯಾದವ್ರಿಗೂ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಅವಳ್ದೇನ್ ತಪ್ಪಿಲ್ಲ. ಅವಳನ್ನ ಎಲ್ರು ಎಲ್ರು ಸೇರ್ಕೊಂಡು ಒಂದ್ ಜಾಲದಲ್ಲಿ ಹಾಕ್ಬಿಟ್ರು. ಆಮೇಲೆ ಹೋಗಿರೋದಕ್ಕೂನು ಚಾನಲ್ ಅವರೇ ಕಾರಣ ಅನ್ನೋದು ಗೊತ್ತು. ಚಾನಲ್ ಚಾನಲ್ ಅವ್ರು ಯಾರೂ ಬಿಟ್ಕೊಡಲ್ಲ. ಇವಾಗ ಸುದ್ದಿ ಮಾಡಿದ್ರು ಆ ಚಾನಲ್ ಹಿಂಗಾಗಿತ್ತಂತೆ, ಆ ಚಾನಲ್ ಅಲ್ಲಿ ಸುದ್ದಿ ಮಾಡಿದ್ರಂತೆ, ಆ ಚಾನಲ್ ಇಂದ ಹಿಂಗಾಗಿತ್ತಂತೆ ಅಂತ ಯಾರೂ ಹೇಳಿಲ್ಲ.
ಇವರು ವಿಡಿಯೋ ಮಾಡಿದ್ರಂತೆ, ಇವ್ರು ಹಿಂಗಾಗಿತ್ತಂತೆ, ಹಂಗಾಗಿತ್ತಂತೆ, ಇವ್ರು ವಸೂಲಿಗೆ ಹೋಗಿದ್ರಂತೆ ಅಂತ ಹೇಳಿರೋದು. ಚಾನಲ್ ಅಲ್ಲಿ ಕೆಲಸ ಮಾಡ್ತಿದ್ರಂತೆ, ಚಾನಲ್ ಅಲ್ಲಿ ಹಿಂಗಾಗಿತ್ತಂತೆ ಯಾರು ಹೇಳಿಲ್ಲ. ಅದು ಹೊರಗಡೆ ಬರೋದು ಇಲ್ಲ. ಹಂಗೇನೆ ಮೀಡಿಯಾ ಮೀಡಿಯಾದಲ್ಲಿ ಇವಾಗ ಮೀಡಿಯಾದಲ್ಲಿ ಈಗ ಮುಂದೆ ತಳ್ತಾರೆ, ಹಳ್ಳಕ್ ಬಿದ್ರ ಅಲ್ಲೇ ಬಿಟ್ಬಿಡ್ತಾರೆ, ಯಾರು ಬಂದು ಎತ್ತಕ್ ಬರಲ್ಲ. ಹಂಗೆ ಆಗಿದ್ದು ಅಲ್ಲೂ ಕೂಡ. ಈಗ ನಾನ್ ನಾನ್ ಇವಾಗ ಹನಿ ಟ್ರಾ ಅಂದ್ರೆ ಹೇಳಿದಾರಲ್ಲ, ಅಂದ್ರೆ ಗ್ಯಾಂಗ್ ಇದೆ ಅಂತ ಅಂದ್ಬಿಟ್ಟು ಹಳೆ ಗ್ಯಾಂಗು, ನಾನು ವಿಡಿಯೋ ನಾನು ಫೋನ್ ಮಾಡಿ ಮಾತಾಡಿರೋದಕ್ಕೆ, ನಾನು ಅವ್ರ ಹತ್ರ ಸ್ಪಾದವ್ರ ಹತ್ರ ದುಡ್ಡು ಕೇಳಿರೋದಕ್ಕೆ, ನಾನು ಸ್ಪಾಗ್ ಹೋಗಿರೋದಕ್ಕೆ ಏನಾದ್ರು ಸಾಕ್ಷಿ ಇದೆಯಾ ಅವ್ರ ಹತ್ರ? ಏನಾದ್ರು ವಿಡಿಯೋಗಳು ಇಟ್ಕೊಂಡಿದಾರಾ? ಇಲ್ಲ ಅಲ್ವಾ? ಮತ್ತೆ ಹೇಗೆ ಅವರು ಅಲ್ಲಿ ನನ್ನ ಮೇಲೆ ಆರೋಪವನ್ನ ಮಾಡಿದ್ರು ಮೀಡಿಯಾದವರು? ಏನೂ ಇಲ್ಲ, ಬರೀ ಹಂಗ್ ಮಾಡಿದ್ರಂತೆ, ಹಿಂಗ್ ಮಾಡಿದ್ರಂತೆ, ಅದಾಯ್ತಂತೆ ಇದಾಯ್ತಂತೆ ಅಂತ. ಅದಕ್ಕೆ ತಕ್ಕಂಗೆ ಸೋಷಿಯಲ್ ಮೀಡಿಯಾದಲ್ಲಿ ತಂದೆ ಮಗಳ ಸಂಬಂಧಕ್ಕೆ ಬೇರೆ ಅರ್ಥನೇ ಕಟ್ಬಿಟ್ಟು ಬೇರೆ ಇದನ್ನೇ ಹಾಕ್ಬಿಟ್ಟು ಸುದ್ದಿ ಮಾಡಿದ್ರು. ನಾನು ವೆಂಕಟೇಶ್ ರಾಜನ್ ಕುಂಟೆ ಅವ್ರನ್ನ ಅಪ್ಪ ಅಂತ ಕರಿತೀನಿ. ಅವ್ರು ಟೂ ತೌಸಂಡ್ ನೈನ್ಟೀನಲ್ಲಿ ನಂದು ಕಾಲೇಜ್ ಪಾಸ್ಔಟ್ ಆದಾಗ ಒಂದು ಚಾನಲ್ಗೆ ಸೇರ್ಕೊಂಡಾಗ ಅಲ್ಲಿಂದ ಆ ಸಂಸ್ಥೆಯಿಂದ ಗೊತ್ತು ಅವ್ರಿಗೆ. ಗಂಡು ಮಕ್ಳಿದ್ದಾರೆ, ಹೆಣ್ಮಕ್ಳಿಲ್ಲ, ನಿನ್ಗೆ ನಾನು ನನ್ನ ಮಗಳ ಥರ ಟ್ರೀ ನೋಡ್ತೀನಮ್ಮ, ನನ್ನ ಮಗಳು ನೀನು ಅಂತ ಹೇಳಿ ಅವಾಗಲಿಂದ ಒಂದು ಸಪೋರ್ಟಿವ್ ಸಪೋರ್ಟ್ ಮಾಡ್ಕೊಂಡು ಬಂದರು. ಯಾವತ್ತಾದ್ರೂ ನನಗೆ ಬರ್ಡೇಗೆ ವಿಶ್ ಆಗಿರ್ಬೋದು, ಅವ್ರ ಜೊತೆ ಒಂದು ಒಂದು ವರ್ಷ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ನಾನು ಬೇರೆ ಚಾನಲ್ಗೆ ಬಂದಮೇಲೆ ಬರ್ಡೇ ವಿಶ್ ಆಗಿರ್ಬೋದು, ಅಥವಾ ನಂಗೆ ಯಾವುದೇ ವಿಷಯಕ್ಕೆ ಸಪೋರ್ಟ್ ಮಾಡಿರೋದಾಗಿರ್ಬೋದು, ನಾನು ಟ್ರೋಲ್ ಆದಾಗ ಸ್ವಲ್ಪ ನನಗೆ ಸಮಾಧಾನ ಮಾಡಿರ್ಬೋದು, ಈ ಥರ ವಿಷಯಗಳಿಗೆ ಇದು ಮಾಡ್ತಿದ್ರು. ಅದಾದಮೇಲೆ ಅವರು ರಾಜ್ ನ್ಯೂಸಿಗೆ ಬಂದಮೇಲೆ ರಾಜ್ ನ್ಯೂಸ್ಗೆ ನಾನು M P election ground report ಮಾಡಿಕೊಟ್ಟು ನನ್ನ ತಮ್ಮ ಅವನಲ್ಲೇ ಜಾಯ್ನ್ ಆದ, ಅವನಿಗೂ ಮೀಡಿಯಾಗೆ ಬರಬೇಕಂತ ಆಸೆ ಇತ್ತು, ಆಯಿತು. ಅಲ್ಲಿ ಏನೇನೋ ಆಯಿತು, ಅಲ್ಲಿ ಅವನನ್ನು ಬಳಸ್ಕೊಂಡ್ರು. ಬಟ್ ಅದು ಯಾವುದೂ ಬರಲಿಲ್ಲ ಹೊರಗಡೆಗೆ. ನನ್ನ ತಮ್ಮ ಇದ್ದಿದ್ರಿಂದ ನನ್ನನ್ನು ಹೈಲೈಟ್ ಮಾಡಿ ತೋರಿಸ್ಬಿಟ್ರು. ಅಲ್ಲಿ ನಾನೇ ಇವಾಗ ದೊಡ್ಡ ಗ್ಯಾಂಗ್ ನಂದು, ಈಗ ದಿವ್ಯಾ ವಸಂತನ ಗ್ಯಾಂಗು ಅಲ್ಲಿ ನಾನು ಎ ಸೆವೆನ್ನು ನಂದು ಗ್ಯಾಂಗ್ ಅಂತೆ. ನಂದು ಏನೋ ಅದ್ರ ಅಂಥ ಪಾತ್ರ ಏನಿಲ್ಲ ಅದರಲ್ಲಿ, ಬಟ್ ನನ್ನ ನನ್ನನ್ನು ಹೈಲೈಟ್ ಮಾಡಿ ತೋರಿಸಿದ್ರು. ಹೋಗಿದ್ದೆ ನಾನು ದೊಡ್ಡ, ನಾನು ಹೇಳಿಲ್ವ, ನಾನು ಹೋಗಿದ್ದು ನಾನು ದೊಡ್ಡ ತಪ್ಪಾಯಿತು. ನಾನು ಇಲ್ಲೇ ಇದ್ದು ಫೇಸ್ ಮಾಡಿದರೆ ನನಗೆ ಅದು ಕರೆಕ್ಟಾಗಿರ್ತಿತ್ತು. ನಾನು ಭಯ ಪಟ್ಕೊಂಡ್ಬಿಟ್ಟೆ, ಯಾಕಂದರೆ ಫಸ್ಟ್ ಟೈಮ್ ಕೇಸ್ ಆಗಿರೋದು, ಫಸ್ಟ್ ಟೈಮ್ ಇದೆಲ್ಲ ಫೇಸ್ ಮಾಡ್ತಿರೋದು, ನನಗೆ ಭಯ ಆಗೋಯ್ತು. ಹಾಗಾಗಿ ನಾವು ಹೋದ್ವೆ ಹೊರ್ತು ಅಥವಾ ಈ ನಮ್ದೇನೋ ತಪ್ಪಿದೆ ಅಂತ ಹೋಗ್ಲಿಲ್ಲ. ಇದರಿಂದ ಬೇಗ ಆಚೆ ಬರೋಣ, ಯಾಕಂದ್ರೆ ಎರಡು ಮೂರು ದಿನದಲ್ಲೇ ಮುಗಿಯುತ್ತೆ ಅಂತ ಹೇಳಿದ್ರದು. ಈಗ ಆಲ್ಮೋಸ್ಟ್ ಎಲ್ಲ ಚಾನಲ್ಗಳಲ್ಲೂ ಈ ಥರ ಸ್ಟಿಂಗ್ ಆಪರೇಷನ್ಸ್ ಮಾಡ್ತಿರ್ತಾರೆ. ಸ್ಟಿಂಗ್ ಮಾಡಾದ್ಮೇಲೆ ಅದು ಎಲ್ಲ ಅಂದ್ರೆ ಯಾವ ಚಾನಲ್ಗಳನ್ನು ಕರ್ಕೊಂಡೋಗಿ ಕೂರಿಸ್ಕೊಂಡಿಲ್ಲ ಯಾವ ಸ್ಟೇಷನಲ್ಲೂ. ಇವಾಗ ಅವರು ಸುದ್ದಿ ಮಾಡ್ತಾರೆ, ಅದು ಆನ್ ಇಯರ್ಗೆ ಹೋಗುತ್ತೆ, ಈಗ ನಡೆಯುತ್ತೆ. ಕೆಲವೊಂದು ಕಡೆ ಏನೇನು ಅದು ಮುಗಿಸ್ಕೋಬೇಕು ಅಲ್ಲೆಲ್ಲ ಮುಗಿಸ್ಕೋತಾರೆ, ಆಯ್ತಾ, ಎಲ್ಲ ನಡೆಯುತ್ತೆ, ನಡೀದೆ ಯಾವುದೂ ಇಲ್ಲ, ಎಲ್ಲವೂ ಕೂಡ ಆಗುತ್ತೆ. ಹಿಂಗಿರ್ಬೇಕಾದ್ರೆ ಇದೇನಂತ ದೊಡ್ಡ ನ್ಯೂಸ್ ಆಗಲ್ಲ ಅನ್ನೋ ಕಾನ್ಫಿಡೆಂಟ್ ನನ್ನ ಹತ್ರ. ನನಗೆ ಇದೆಲ್ಲ ಬಿಡು ಅಂದ್ರೆ ನಾನು ಇದೆಲ್ಲ ಹೋಗಿದ್ದಾರೆ ಮುಗಿಸ್ಕೊಂಡು ಬರ್ತಾರೆ ಅನ್ನೋ ಕಾನ್ಫಿಡೆಂಟು. ಬಟ್ ಇದನ್ನ ದೊಡ್ಡ ಮಟ್ಟಕ್ಕೆ ಮಾಡಿಸಿದ್ದು ಯಾರು? ಅಲ್ಲೂ ಕೂಡ ಕಾಣದ ಕೈಗಳು ಆಟಾಡಿದಾವೆ, ಆಟಾಡಿಲ್ಲ ಅಂತೇನಿಲ್ಲ. ಅಲ್ಲೂ ಕೂಡ ದಿವ್ಯ ವಸಂತನ ಟಾರ್ಗೆಟ್ ಮಾಡಿದವ್ರು ಇದ್ದಾರೆ. ಯಾಕೆ ಯಾಕೆ ದಿವ್ಯ ವಸಂತನೇ ಟಾರ್ಗೆಟ್ ಮಾಡ್ತಿದ್ದಾರೆ? ಯಾವುದೋ ಒಂದು ಸಂಸ್ಥೆನ ಟಾರ್ಗೆಟ್ ಇಟ್ಕೊಂಡು ಯಾವ್ದು ನನ್ನನ್ನ ಅದರಲ್ಲಿ ಮೇಯ್ನ್ ಆಗಿ ಟಾರ್ಗೆಟ್ ಮಾಡಿದ್ದೆಲ್ಲ ಇದೆ. ಬೆಳೆದ್ಲು ಅನ್ನೋ ಒಂದು ಕಾರಣಕ್ಕೋ, ಅಥವಾ ವೈರಲ್ ಇವಳು ಬೆಳೀತಿದ್ದಾಳೆ ಅನ್ನೋ ಒಂದು ಕಾರಣಕ್ಕೋ, ಅಥವಾ ಇವಳು ಫೇಮಸ್ ಆಗಿದ್ದಾಳೆ ಒಂದು ಕಾರಣಕ್ಕೋ, ಅಥವಾ ಬೇರೆ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ಇಲ್ಲಿ ಯಾರು ಯಾರು ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಒಟ್ನಲ್ಲಿ ಈ ಮೀಡಿಯಾಗಳು ನನ್ನನ್ನು ತೋರ್ಸೋದೇ ನೆಗೆಟಿವ್ ಆಗಿ. ನಾನು ಏನೇ ಪಾಸಿಟಿವ್ ಆಗಿ ಏನೇ ಹೆಂಗೆ ಇದ್ರು, ಈಗ ಆನಂದ್ ಗುರೂಜಿ ಅವ್ರದ್ದು ಸುದ್ದಿ ಕೂಡ ಯಾವ ಮೀಡಿಯಾದಲ್ಲೂ ಹಾಕಿಲ್ವಲ್ಲ. ಈ ಥರ ಆನಂದ್ ಗುರೂಜಿ ಅವ್ರದ್ದು ಹಗರಣ ಅದು ಇದು ಯಾವ ಮೀಡಿಯಾದಲ್ಲೂ ಹಾಕಿಲ್ಲ. ಈ ನಮ್ಮ ಮೀಡಿಯಾದಲ್ಲಿ ಹಾಕಿದ್ವಿ, ಬೇರೆ ಮೀಡಿಯಾವ್ರಿಗೆ ಮಾಡೋಕ್ಕಾಗಿಲ್ಲ, ಇದ್ರಲ್ಲಿ ಮಾಡಿದ್ರು. ಯಾಕದು ನೆಗೆಟಿವ್ ಆಗಿ ತೋರಿಸ್ತಿದ್ದಾರೆ? ಈಗ ಸುದ್ದಿ ಇಲ್ಲ ಅಂತಂದ್ರೆ ಹಾಕಕ್ ಹೋಗಕ್ ಆಗಕ್ಕಾಗಲ್ವಲ್ಲ. ಡಾಕ್ಯುಮೆಂಟ್ ಇಲ್ಲದೆ ಯಾರು ಸುದ್ದಿ ಮಾಡೋಕ್ಕಾಗತ್ತಾ? ಈಗ ಯಾರು ಕೂಡ ತಪ್ಪು ಮಾಡದೆ ಯಾರೋ ಸ್ಟೇ ತಗೊಬರ್ತಾರಾ? ಇಲ್ಲ ಅಲ್ವಾ? ಹಂಗಿದ್ದಾಗ ಈ ಮೀಡಿಯಾಗಳು ಯಾಕೆ ಸುಮ್ಮನೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಬಗ್ಗೆನೇ ಸ್ಪೆಷಲಿ? ಇವಾಗ ಕೃಷ್ಣಮೂರ್ತಿ ಅವ್ರನ್ನ ಹೈಲೈಟ್ ಮಾಡ್ಬೋದಿತ್ತಲ್ಲ, ಅವ್ರು ಎ ಒನ್ ಅಲ್ವಾ, ಕೃಷ್ಣಮೂರ್ತಿ ಅವ್ರನ್ನ ಹೈಲೈಟ್ ಮಾಡ್ಬೋದಿತ್ತು. ನಾನು ಆ್ಯಂಕರಿಂಗ್ ಮಾಡಿದ್ದೀನಿ, ಅವ್ರ ಚಾನಲಲ್ಲೂ ಆ್ಯಂಕರ್ಸ್ಗಳಿದಾರಲ್ಲ, ಅವ್ರ ಕೈಲೂ ಆ್ಯಂಕರಿಂಗ್ ಮಾಡಿಸ್ತಾರಲ್ವಾ ಅವ್ರನ್ನೆಲ್ಲ. ಅಂದರೆ ಇವಾಗ ಅವ್ರನ್ನೂ ಹೈಲೈಟ್ ಮಾಡಬೇಕು ಆ ಲೆಕ್ಕದಲ್ಲಿ, ಅವ್ರ ಬಗ್ಗೆನೂ ಕಂಪ್ಲೇಂಟ್ಗಳಾಗಬೇಕು. ಈಗ ಅವ್ರನ್ನೆಲ್ಲ ಈಗ ಅವ್ರ ಥರ ನಾನು ಕೆಲಸ ಮಾಡ್ತಿರೋದು ಆ್ಯಂಕರ್ ಆಗಿ, ಯಾಕೆ ನನ್ನ ಹೈಲೈಟ್ ಮಾಡ್ತಿದ್ದಾರೆ? ಮತ್ತೆ ಬೆಳೆದ್ರು ಕಷ್ಟ, ಬೆಳಿಲಿಲ್ಲ ಅಂದ್ರೂ ಕಷ್ಟ.
ಎಸ್, ಈಗ
ಫೇಮಸ್ ಆದ್ರೆ ಈಗ ಇನ್ನೂ ಕಷ್ಟ. ಹಿಂಗೆ ಬೆಳಿಲಿಲ್ಲ ಅಂತಂದ್ರೆ ನೋಡು, ಒಂದೇ ಕಡೆ ಕೆಲಸ ಮಾಡ್ತಿದ್ದಾಳೆ ಇವಳೇನು, ಇವಳಿಗೇನು ಮಾಡೋಕ್ಕಾಗಲ್ಲ, ಇವಳಿಗೆ ಸ್ಟ್ರೆಂತ್ ಇಲ್ಲ, ಇವಳ ಹತ್ರ ಟ್ಯಾಲೆಂಟ್ ಇಲ್ಲ ಅಂತಾರೆ. ಬೆಳೆದ್ರೆ ಅದನ್ನ ತುಳಿಯಕ್ಕೆ ಇನ್ನೊಬ್ರು ಇರ್ತಾರೆ. ಈಗ ಬೆಳಿಲೇಬಾರ್ದು ಹಂಗಾದ್ರೆ. ನಾವು ಒಂದ್ ಕಡೆ ನಿಂತಲ್ಲಿ ನೀರಾಗಿ ಹರ್ಕೊ ನಿಂತಲ್ಲೇ ಇರಬೇಕು ನಾವು. ಅದೇ ಸಂಬಳ ಕೆಲಸ ಮಾಡಬೇಕು, ಅದೇ ಶಿಫ್ಟಿಗೆ ಬರಬೇಕು, ಅದೇ ಯಾರಾದರೂ ಅನ್ನಿಸ್ಕೋಬೇಕು, ಮೀಡಿಯಾದಲ್ಲಿ ಅವ್ರು ಹೆಂಗೆ ಹೆಂಗೆ ಹೇಳ್ತಾರೋ ಹಂಗೆ ನಡ್ಕೋಬೇಕು. ಇಲ್ವಾ, ಇಲ್ಲ ನಾನು ಎಲ್ಲರನ್ನೂ ಎದುರಾಕೊಂಡು ಬೆಳಿತೀನಾ ತಗೋ ಶುರು ಹಚ್ಕೊಂಡ್ಬಿಡ್ತಾರೆ.
ಹಿಂಗಾಗುತ್ತೆ.
ಇವಾಗ ಹಿಂಗಾಗುತ್ತೆ.